ಆ, ಎಲ್ರಿಗೂ ನಮಸ್ಕಾರ. ಸೊ ಈ ದಿನ ನಮ್ಮ ಗುಂಡ್ಲುಪೇಟೆ ತಾಲೂಕಿಗೆ ಆಗಮಿಸಿರ್ತೀವಿ. ಆ, ಏನು ನಮ್ಮ ಈ ಒಂದು ಗುಂಡ್ಲುಪೇಟೆ ಸುತ್ತಮುತ್ತ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ, ಹಾಗೆ ಬಂಡೀಪುರ ಅರಣ್ಯ ಪ್ರದೇಶ, ಹಾಗೆ ಆ, ಭೀಮನಕೊಲ್ಲಿ ಮತ್ತೆ ಆ, ಬೇಲದಗುಪ್ಪೆ, ಈ ಒಂದು ಪ್ರವಾಸಿ ತಾಣಗಳಿಗೆ ಭೇಟಿ ನೀಡೋಣ ಅಂತ ಬಂದಿದೆ. ಸೊ ನಮ್ಮ ಗುಂಡ್ಲುಪೇಟೆಯ ನಮ್ಮ ಅಬ್ದುಲ್ ಮಲಿಕ್ ಅಣ್ಣವರು ಸೊ ನಮಗೆ ಗುಂಡ್ಲುಪೇಟೆಯಲ್ಲಿ ಸಿಕ್ಕಿ ನಮಗೆ ಬಹಳ ಬಹಳ ಒಂದು ಪ್ರೀತಿಯನ್ನ ವ್ಯಕ್ತಪಡಿಸಿರ್ತಾರೆ. ಹಾಗೆ ನಮ್ಮ ರಾಜುರವರು, "ಆ, ಬನ್ನಿ ಸರ್, ಇಲ್ಲಿ ನಮ್ಮ ಅಬ್ದುಲ್ ಮಲಿಕ್ ಅಣ್ಣವರು ಇದ್ದಾರೆ, ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ" ಅಂತ ಕರೆದಿದ್ದಾರೆ. ನಂಗೆ ಬಹಳ ಬಹಳ ಸಂತೋಷ ಆಯ್ತು. ಯಾಕಂದ್ರೆ ನಾವು ಎಲ್ಲೋ ಇದ್ಕೊಂಡು ಆ, ಏನೋ ನಮ್ಮ ಕೈಲಾದಂತಹ ಒಂದು ಸಣ್ಣ ಪುಟ್ಟ ಏನೋ ಒಂದು ಡಾಕ್ಟರ್ ವಿಷ್ಣುವರ್ಧನ್ ಅಪ್ಪಾಜಿಯವರ ಒಂದು ಅಷ್ಟು ವಿಡಿಯೋಗಳನ್ನ ಪ್ರಸಾರ ಮಾಡ್ತೀವಿ. ಅದನ್ನೆಲ್ಲ ಗುರುತಿಸಿ ಆ, ಅಪ್ಪಾಜಿಯವರ ಅಭಿಮಾನಿಗಳು ಈ ರೀತಿಯ ಒಂದು ಪ್ರೀತಿಯನ್ನ ವ್ಯಕ್ತಪಡಿಸ್ತಾರೆ ಅಂದ್ರೆ ನಾವೇ ಪುಣ್ಯವಂತರು, ಧನ್ಯರು ಅಂತ ಹೇಳೋದಕ್ಕೆ ಬಯಸ್ತೀನಿ. ಹಾಗೆ ಆ, ಈ ಒಂದು ಗುಂಡ್ಲುಪೇಟೆಯ ಆ, ಏನು ವಿಷ್ಣು ಅಪ್ಪಾಜಿಯವರ ಅಭಿಮಾನಿಗಳ ಈ ಒಂದು ಪ್ರೀತಿಗೆ ಆ, ಚಿರಋಣಿಯಾಗಿರ್ತಾ ಹಾಗೆ ಇವರ ಒಂದಷ್ಟು ಅನಿಸಿಕೆಗಳನ್ನ ಪಡೆಯೋಣ ಬನ್ನಿ. ಆ ಹೇಳಿ ಅಣ್ಣ, ಹೇಳಿ.
ನಮಸ್ಕಾರ ಸಮಸ್ತ ಕನ್ನಡದ ಮನಸ್ಸುಗಳೇ, ಈ ದಿನ ನಮಗೆ ಬಹಳ ಖುಷಿಕರವಾದ ದಿನ ಆಗಿದೆ. ಏನು ನಮ್ಮ ಗುಂಡ್ಲುಪೇಟೆ ಭಾಗಕ್ಕೆ ನಮ್ಮ ಜೂನಿಯರ್ ವಿಷ್ಣುವರ್ಧನ್ ಅಂತ ಬಹಳ ಫೇಮಸ್ ಆಗಿರೋಂಥ ಒಬ್ಬರು ವ್ಯಕ್ತಿ, ನಮ್ಮ ಆತ್ಮೀಯರು ಶ್ರೀಕಂಠರವರು ನಮ್ಮ ಜಿಲ್ಲೆಯವರಾಗಿದ್ರು ಕೂಡ ನಮ್ಮ ಗುಂಡ್ಲುಪೇಟೆ ತಾಲೂಕಿಗೆ, ಅದು- ಅದರಲ್ಲೂ ಕೂಡ ಈ ನಮ್ಮ ಪಟ್ಟಣಕ್ಕೆ ಆಗಮಿಸಿದ್ದಾರೆ. ಇಲ್ಲಿರ್ತಕ್ಕಂಥ ಪ್ರವಾಸಿ ತಾಣಗಳನ್ನ ಆ, ಸುತ್ತಿ ನೋಡೋಕ್ಕೋಸ್ಕರ ಬಂದಿದ್ದಾರೆ. ಆ ಹಾಗಾಗಿ ನಮಗೆ ಅವ್ರಿಗೂ ಅವರಿಗೆ ಆತ್ಮೀಯವಾಗಿ ನಾವು ಆ, ಸ್ವಾಗತ ಮಾಡ್ಕೊಂಡಿದ್ದೇವೆ. ಬಹಳ ಇವತ್ತು ನಿಜಕ್ಕೂ ನಮಗೆ ತುಂಬಾ ಸಂತೋಷಕರವಾದ ವಿಚಾರ. ಅವರು ಬಹಳ ಆತ್ಮೀಯವಾಗಿ ನಾವು ಸ್ವಾಗತ ಮಾಡಿದ್ದೇವೆ. ಆ, ಅವರಿಗೆ ಆ ಭಗವಂತ ಆಯುಸ್ಸು ಆರೋಗ್ಯವನ್ನು ಕೊಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಖುಷಿ ಪಡುವ ಮೂಲಕ ಅವರಿಗೆ ನಾನು ಹರಸಿ ಹಾರೈಸ್ತೇನೆ. ಧನ್ಯವಾದಗಳು.
ಆ ಬಂಧುಗಳೇ, ನಮ್ಮ ಅಬ್ದುಲ್ ಮಲಿಕ್ ಅಣ್ಣವರು, ಹಾಗೆ ನಮ್ಮ ಮಿಮಿಕ್ರಿ ರಾಜುರವರು, ಹಾಗೆ ನಮ್ಮ ರಾಮೇಗೌಡರು. ಸೊ ಈ ಹಿಂದೆ ನನಗೆ ದೂರವಾಣಿ ಕರೆಗಳನ್ನ ಮಾಡಿ, ಸರ್ ಕನ್ನಡ ರಾಜ್ಯೋತ್ಸವ ಇದೆ, ದಯವಿಟ್ಟು ಬನ್ನಿ, ಈ ತರ ಆಹ್ವಾನವನ್ನ ನೀಡ್ತಿದ್ರು. ಸೊ ಕಾರಣಾಂತರಗಳಿಂದ ನನಗೆ ಆಗಮಿಸಲು ಸಾಧ್ಯವಾಗ್ತಿರ್ಲಿಲ್ಲ. ಸೊ ಮುಂದಿನ ವರ್ಷ ಏನು ನಮ್ಮ ಈ ಒಂದು ಗುಂಡ್ಲುಪೇಟೆ ಜನತೆಯ ಒಂದು ಪ್ರೀತಿಗೆ ನಾವು ಈ ಚಿರಋಣಿಯಾಗಿರ್ತಾ ಹಾಗೆ ಮುಂದಿನ ವರ್ಷ ಈ ಒಂದು ಕನ್ನಡ ರಾಜ್ಯೋತ್ಸವದಲ್ಲಿ ಆ, ಭಾಗವಹಿಸ್ತೀವಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ನನ್ನೆಲ್ಲ ಪ್ರೀತಿಯ ಆ, ಸ್ನೇಹಿತರಿಗೆ ಈ ಒಂದು ವಿಡಿಯೋನ, ನಮ್ಮ ಗುಂಡ್ಲುಪೇಟೆ ಜನತೆಯ ಒಂದು ಪ್ರೀತಿ ಪ್ರಧಾನವಾದಂತಹ ಈ ಒಂದು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಒಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ತೀವಿ.
ಎಲ್ಲರಿಗೂ ಶುಭವಾಗಲಿ.
ಧನ್ಯವಾದಗಳು.